Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಹೋಪ್ಲರು ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರೋಂಥ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ ಇದು. ನಿನ್ನೆ ಬ್ಲಾಗ್ನ ಇನ್ನೂ ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬರ್ರಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಆ್ಯಂಡ್ ಒಬ್ರು ವೀವರು ಕಮೆಂಟ್ ಮಾಡಿ ಕೇಳ್ತಿದ್ರಿ, ಅವ್ವ ತಂದಿರೋ silver jewellery and gold jewellery ಎಲ್ಲ ಅಮೌಂಟ್ ಎಷ್ಟಾಯಿತು ಅಕ್ಕ ಅಂತೇಳಿ. ಆ ವ್ಲಾಗ್ ನೋಡೋರ್ಗೆ ಗೊತ್ತಿರ್ತೈತಿ ಅವ ಏನೆಲ್ಲ ತೊಗೊಂಡು ಬಂದಾಳ, ಆ ತಂಗಿ ಗಂಡನ ಮನೆಗೆ ಹೋಗ್ಬೇಕಾದ್ರೆ ಡೆಲಿವರಿ ಮುಗಿಸ್ಕೊಂಡು ಪಾಪುಗ ಏನೆಲ್ಲ ಕೊಡುವಂಥ ಪದ್ಧತಿ ಇರ್ತೈತಿ ಅಂತೇಳಿ ಇನ್ ಡೀಟೇಲ್ ಆಗಿ ಆ ವ್ಲಾಗ್ನಾಗ ಹೇಳೀನಿ. ಬಟ್ ಅಮೌಂಟ್ ಹೇಳೋದನ್ನ ಮರ್ತೋಗ್ಬಿಟ್ಟಿನಿ ನೋಡ್ರಿ, ನನಗೂ ನೆನಪಾಗಿಲ್ಲ. ಸೊ ಈ ವ್ಲಾಗ್ನಾಗ ಹೇಳಕ್ಕಂತೀನಿ. ಆ ವ್ಲಾಗ್ನಾಗ ತೋರಿಸಿರುವಂತಹ ಎಲ್ಲ ಸಿಲ್ವರ್ ಜ್ಯುವೆಲ್ರಿ ಬಂದು ಹದಿಮೂರು ಸಾವಿರದ ಐದುನೂರು ಆಯ್ತಂತ. ಆ್ಯಂಡ್ ಮುರು ಒಂದು ಚುಚ್ಚಿಸೈತಿ. ಮುರು ಅಂತಂದ್ರೆ ನಾನು ಸೈಡ್ ರಿಂಗ್ ಹಾಕ್ಕೊಂಡು ನೋಡ್ರಿ ಸ್ಮಾಲ್ದು. ಸೊ ಅಂಥದ್ದು ಚುಚ್ಚಿಸ್ತಾರ ಪಾಪುಗ ತ್ರೀ ಮಂತ್ಸ್ ಇರೋವಾಗ. ನಾವು ಫೈವ್ ಮಂತ್ಸ್ ಇರುವಾಗ ಚುಚ್ಚಿಸಿದ್ವಿ. ಇನ್ನೇನು ಒಂದು ವಾರ ಬಿಟ್ಟು ತಂಗಿ ಗಂಡನ ಮನೆಗೆ ಹೋಗ್ತಾಳ ಅಂತಂದ್ರೆ ಸೊ ಅವಾಗ ಚುಚ್ಚಿಸಿದ್ವಿ ನೋಡ್ರಿ. ಅದಕ್ಕೆ ಬಂದು ಏಳು ಸಾವಿರದ ಐದುನೂರು ಆಯ್ತಂತ. ಆ್ಯಂಡ್ ತಂಗಿಗೂ ಒಂದು ಜೊತೆ ರಿಂಗ್ ತೊಗೊಂಡು ಬಂದಾಳ. ಸೊ ಅದಕ್ಕೆ ಬಂದು ಇಪ್ಪತ್ತೊಂದು ಸಾವಿರ ಆಯ್ತಂತ ನೋಡ್ರಿ. ಟೋಟಲ್ ಏನಿಲ್ಲ ಅಂದ್ರೆ ನಲ್ವತ್ತೆರಡು ಸಾವಿರ ಆಗೈತಿ. ಸೊ ಈಗ ನೋಡ್ರಿ ಫ್ರೆಂಡ್ಸ್, ಬಜ್ಜಿ ಮಾಡಬೇಕು, ಮೆಣಸಿನ್ಕಾಯಿ ಬಜ್ಜಿ. ಸೊ ನಮ್ಮಮ್ಮ ಬರುವಾಗ ಮೊನ್ನೆ ಅಲ್ಲಿ ನಮ್ಮ ಹೊಲಗಿದ್ದ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಬಂದಾರ. ಸೊ ಅವನು ಒಂದು ಸ್ವಲ್ಪ ರಾತ್ರಿ ಮಾಡ್ಕೊಂಡು ತಿಂದ್ವಿ ರೊಟ್ಟಿ ಜೋಡಿ, ಹಂಚಿನಾಗ ಎಣ್ಣೆ ಹಾಕಿ ಹುರ್ಕೊಂಡು ಉಪ್ಪದು ಹಾಕಿ. ಅದು ಒಂದು ಸ್ವಲ್ಪ ಮೆಣಸಿನ್ಕಾಯಿ ಮೊಸರುಗಾಯಿ ಮಾಡಿರ್ತೀವಿ, ಅಳ್ಗಿನಾಗ ಹೋಗಿ ಇಟ್ಕೊಂಡಿವಿ. ಇನ್ನು ಸ್ವಲ್ಪ ಮೆಣಸಿನ್ಕಾಯಿ ಉಳಿಸ್ಕೊಂಡು ಈಗ ಬಜ್ಜಿ ಮಾಡಿದ್ರ ಅಂತೇಳಿ ಮೆಣಸಿನ್ಕಾಯಿ ಹೆಚ್ಚಕತ್ತೀನಿ ನೋಡ್ರಿ. ಬಜ್ಜಿ ಮಾಡ್ಕೊಡ್ಬೇಕಂತ ಮೂವರಿಗೆ. ಇವು ಮೆಣಸಿನ್ಕಾಯಿ ಏನಾರ ಕಟ್ ಮಾಡ್ಲಾರ್ದ, ತುದಿ ಏನಾರ ಕಟ್ ಮಾಡ್ಲಾರ್ದ ಎಣ್ಣೆಗೆ ಹಂಗ ಬಜ್ಜಿ ಬಿಟ್ವಿ ಅಂತಂದ್ರೆ ಎಣ್ಣೆಗೆಲ್ಲ ಫಡ್ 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 ಅಂತ ಸಿಡಿತ ನೋಡ್ರಿ. ಅಟ್ಲೀಸ್ಟ್ ಇದು ಮುಂದಕ್ಕೆ ತುದಿಯರ ಹಿಂಗ ಹಿಂಗ ಜಸ್ಟ್ ಚೂಟರ ನಾವು ಮಿರ್ಚಿ ಬಜ್ಜಿ ಮಾಡಬೇಕು. ಇಲ್ಲ ಅಂತಂದ್ರ ಫಡ್ ಅಂತ ಮೆಣಸಿನ್ಕಾಯಿ ಉಬ್ಬಿ ಸಿಡದ ಬಿಡ್ತಾವು. ಹೆಂಗಿದೆ ಚಂದ
ಚಂದ ಇದೆ. ಹ್ಞೂ
ಆಯ್ತು, ಮನೇಲಿದ್ದ ಹಾಕೋ ಯಾಕೆ ಹಾಕೋ ಯಾಕೆ ಅಂತಂದಲ್ಲ, ಮತ್ತೆ ಹಾಕೋಣ ತಡಿ ಅಂತಂದು ಹಾಕೊಂಡೆ.
ಹಾಂ, ಚಂದಾಗ್ಯಾವ.
ಈಗ ಹೆಂಗಿರ್ ಮತ್ತೆ ಹೊಳ ಕರ್ತಿದ್ ಬರ್ಬೇಕಲ್ಲ,
ಹ್ಞೂ, ಕಾರ್ತಿಕ್ ಬಂದಾಗ ಕೊಡು, ಇನ್ನೊಂದು ಬಂದಾಗ ಕೊಡು ಅಂತ.
ಮತ್ತೆ ಇನ್ನೊಮ್ಮೆ ಬಂದಾಗ ಕೊಡ್ತೀನಿ ಅಂತ ಇವತ್ತ ಫಸ್ಟ್ ರಿಂಗ್ ಕಿವಿಗೆ ಹಾಕೊಂಡಿದ್ದಂದ್ರ ಇವತ್ತ ನಾನು
ಚಂದ ಕಾಣಕತ್ತಾವ.
ಚಂದ.
ಕಿವ್ಯಾಗ ಕಾಣಂಗನ
ಹ್ಮ್.
ನೀನು ಇಲ್ಲ, ಇದಕ್ಕಿನ್ನ ಒಂದು ಸ್ವಲ್ಪ ತೊಗೊಂಡೆ ಅಂದ್ರೆ ಇದಕ್ಕಿನ್ನ ಒಂದು ಸ್ವಲ್ಪ ದೊಡ್ಡ ಸೈಜ್ ತಗೋ ಅಂತ.
ಇಲ್ಲ.
ದೊಡ್ಡ ಕೇಳಿಯಲ್ಲ, ದೊಡ್ಡ ಸೈಜ್ ಚಂದ ಅಂತ.
ಹ್ಮ್ ಕಿರಣ ಚಂದ ಯಾವ್ದು ಕಿವ್ಯಾಗ ಕಾಣ್ತಾವ ನನಗೆ?
ಹ್ಞೂ, ಚಂದ
ಕಿವಿ ಬಣ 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 ಅಂದಂಗ ಆಗತ್ ನನಗ.
ಇಲ್ಲ, ಚಂದಾಗಿ.
ಇದು ರಿಂಗ್ ಈಟ್ ಬನದ ಅದ ಏನ ನನಗೆ ಬಣ ಬಣ ಅಂದಂಗ ಆಗತ್ತೆ.
ನಿನಗೆ ಹೆಂಗೆ ಅನ್ಸುತ್ತ? ನಿನ್ಗೆ ಹೆಂಗೆ?
ಇದು ಇದು ಹಾಲು ಐತಲ್ಲ, ಇದು ಖಾಲಿ ಖಾಲಿ ಕಿವ್ಯಾಗ ಕಿವ್ಯಾನ ಅದಾವ ಅನ್ನೋದಗತ್ತೆ ಅನ್ಸತನ ಇಲ್ಲ.
ಹಾಂ ಹಾಂ
ದಿಪ್ತಿಸ್ ನೋಡ್ದಾಗ ಅಟ್ಟ ಕಾಣ್ತಾವ.
ಹಾಂ.
ಹ್ಮ್
ಹ್ಞೂ, ಆರಾಮದಿ ಆರಾಮದ್ರೆ ಏನು ತತ್ತಿನ ಮುಖನಕದ ಅಳ್ತಾಳ? ಹೌದಾ? ಹ್ಞೂ ಹ್ಞೂ. ನಿಮ್ಮ ಸಣ್ಣ ನಿಮ್ಮ ಸಣ್ಣ ಅವ್ರ ಮನ್ಯಾಗದೆ.
ತಂಗಿ ತಂಗಿ.
ಸಣ್ಣ ಮಾಡಕ್ಕೆ ದೊಡ್ಡ ಅವು ಕೂತ್ಬೇಕು ಆಗ.
ಆರಾಮ್ರಿ? ಏನಪ್ಪನ?
ಯಪ್ಪ ಬಜ್ಜಿ.
ಒಂದೆರಡು ಬಜ್ಜಿ ತಿನ್ನು.
ನಿಂಗ್ ಬಜ್ಜಿ ಇಷ್ಟ ಅಲ್ಲಪ್ಪ?
ಮುಗೀತು ಊಟ.
ಒಂದೆರಡು ತಿನ್ನಕ್ಕೇನಾಗುತ್ತೆ ಊಟ ಅದ. ಅಮ್ಮ ಬಂದಿನ ಮೆಣಸಿನ್ಕಾಯಿ ತಂದಿನ ಬಜ್ಜಿ ಮಾಡು ಅಂತಂದ್ರು. ಆ್ಯಕ್ಚುಲಿ ಅವತ್ತು ಆಗಲೇ ಇಲ್ಲ ಮಾಡಕ್ಕೆ. ಸೊ ಫೈನಲಿ ಇವತ್ತು ಹೋಗೋ ದಿನ ಮಾಡಕ್ಕಂತ ನೋಡ್ರಿ. ಗರಂ ಗರಂ ಮಿರ್ಚಿ ಬಜ್ಜಿ ರೆಡಿ ಹಾಕಂತವು.
ಅಜಾನ್ ಅದು ಇಲ್ಲ ಕಲ್ಲಾಗ. ಹ್ಞೂ, ಅಜಾನ್ ಕಲ್ಲಾಗ.
ಏನಮ್ಮ? ಕಲ್ಲಾಗಲ್ಲ, ಹಂಗ ಹಾಕಿನಿ ಕೈಯ ತಿಕ್ಕಿ.
ಅಯ್ಯೋ, ಕಲ್ಲಾಗ ಅರಿಬೇಕಲ್ಲ.
ಅಜ್ವಾನ ಹಂಗ ಹಾಕಿನವ.
ಹ್ಞೂ, ಹಂಗ ಹಂಗಾರ ಉಳ್ಳಾಗಡ್ಡಿ ಹಾಕು.
ಇವನ್ನ ಆಗೋ ಮಟ್ಟಕ್ಕೆ ಹಾಕ್ತೀನಿ.
ಹ್ಞೂ ಹ್ಞೂ.
ಏನ್ ಮಾಡೈತೆ ನೋಡು.
ನೀಟ್ ಎಣ್ಣೆ ಹಾಕಿದ್ರಾಗ.
ಹ್ಮ್.
ಏನಮ್ಮ?
ಎಲ್ಲರೂ.
ಏನ್ ಐತಿ ಸಾಕ. ಕರಪಾಗ್ಯ ಅಮ್ಮ.
ಉಪ್ಪಿಲ್ಲ.
ಉಪ್ಪಾಗಿಲ್ಲ.
ಬೇಸಿಗೆ ಹೋಗ್ತಿರ್ತ.
ನೋಡ್ಲೆ ಸುಮಿತ್ರ, ಉಪ್ಪಾಗಿಲ್ಲ.
ಕಮ್ಮಿ ಸ್ವಲ್ಪ ಕಮ್ಮಿ ಐತಿ.
ಉಪ್ಪು ಕಡಿಮೆ ಆಗೈತೆ. ಯಪ್ಪ, ಬಜ್ಜಿ ತಿಂತೀನ?
ತಿನ್ನ ತಮ್ಮ.
ಸರಿ ನೋಡ್ರಿ, ಇಷ್ಟು ಮಿರ್ಚಿ ಬಜ್ಜಿ ಮಾಡತ್ತೀಗ ಒಂದು ಸ್ವಲ್ಪ ಗುಂಡು ಬಜ್ಜಿ ಮಾಡೋಣ ಅಂತೇಳಿ. ಅಂದ್ರೆ ನನಗೆ ಮತ್ತು ಅನ್ವಿತಾಗ ಅಷ್ಟು ಮಿರ್ಚಿ ಬಜ್ಜಿ ಇಷ್ಟ ಆಗಂಗಿಲ್ಲ. ಯಮ್ಮ, ನಿನಗೆ ಯಾವ ಬಜ್ಜಿ ಇಷ್ಟ ಬೇ ಅಮ್ಮ? ಗುಂಡು ಬಜ್ಜಿ ಇಷ್ಟನಾ, ಮೆಣಸಿನ್ಕಾಯಿ ಬಜ್ಜಿ ಇಷ್ಟನಾ ಆಯಮ್ಮ?
ಎಲ್ಲ ಮಾಡ್ತಿಲ್ಲ.
ನೀನು ಮಾಡಕತ್ತೀಯ?
ಮೆಣಸಿನ್ಕಾಯಿ.
ಹ್ಞೂ, ಇವನ್ ಮಾಡೋಣ ಒಂದು ಸ್ವಲ್ಪ ಅಂತೇಳಿ.
ಹ್ಞೂ, ಉಳ್ಳಾಗಡ್ಡಿ ಬಜ್ಜಿ.
ಹಿಡ್ಕೊ.
ಯಪ್ಪ.
ಒಲ್ವ.
ತಗೋ ತಗೋ.
ತಿನ್ನು.
ನಾವ್ ಅಲ್ಲಿ ಅಲ್ಲಿ ಅಂದೆ.
ಹಿಡ್ಕೋ.
ಒಂದ್ರ ತಿನ್ನ.
ಸಾಕು, ನಾವು ಅಲ್ಲಿ
ತಿನ್ನು.
ಹೆಂಗಾಗೈತಪ್ಪ? ಹೆಂಗಾಗ್ಯಾವ?
ಅಲ್ಲ.
ಉಪಯೋಗ ಅಪ್ಪ.
ಅವುಗೊಂದು ಕೊಡಕ್ಕ.
ಇದ್ರಾಗಿದ್ದಲ್ಲ ಅಲ್ಲಿ ಇಷ್ಟು ಉದ್ದ ಇದ್ವು ಅಲ್ಲಿ.
ಹ್ಮ್ ಹ್ಮ್ ದೊಡ್ಡ ದೊಡ್ಡ ಉಪ್ಪ
ಹೋಗಿದ್ದೆ.
ನಂಗೆ ಬೋಂಡಾ ಬಜ್ಜಿ ಮಾಡಿಲ್ಲ ಇನ್ನ. ಎರಬೆಂಡಿಗೆ ಪೈಪ್ ಹಾಕೋದಳ ಎರಬೆಂಡಿಗೆ. ಇಲ್ಲ ಮಾಡಿಲ್ಲ.
ನೀನು ಅಲ್ಲೇ ಬಾಜ ಅಲ್ಲೇ ಬಾಜಾರ್ದಾಗ
ಅಲ್ಲಿ ಅಂಗಡಿಯಾಗ ಇರ್ತಾವ ಬೋರ್ಡ್ ಕೊಟ್ಟು ಕಳ್ಸಂಗಿಲ್ಲ ಅಲ್ಲೇ.
ಬೈ.
ಅಲ್ಲಿ ಕೊಟ್ಟು ಬೇಕು ಕೊಟ್ಟು ಕಳ್ಸಂಗಿಲ್ಲ ಅಲ್ಲೇ.
ಯಾವ ಅರ್ಶಿನಕ್ಕಿ
ಯಾವ ಹೆಂಗಾಗ್ಯಾವ?
ಅಲ್ಲಿ ನೋಡಿಲ್ಲಕ್ಕಿ.
ಯಾವ?
ಶಿವಕ್ಕ.
ಇವ್ರನ್ನ ಯಾವ ತಗೊಂಡಿದ್ ಬೇವ ಆರತಿ?
ಅನ್ನೇ ತಗೊಂಡಿನಿ.
ಹ್ಮ್ ನೋಡ್ರಿ, ಗೋರಿ ಹುಣ್ಣಿಮೆಗೆ ಆರತಿ ತಗೊಂಬಂದು ಎಷ್ಟು ಒಂದ್ ಕಿಲೋ ತಾನೆ ಎರಡು ಕಿಲೋ ಅದಾವ ಇವು?
ಅಲ್ಲಿ ಐತ ಅಲ್ಲಿ ಹರಿತಾವೆ ಅಲ್ಲಿ ಒಂದು ಕಿಲೋ ಅದಾವ.
ಒಂದ್ ಕಿಲೋ ಅದಾವ.
ಅಜ್ಜಿ
ಅದು ಸುಮಾರು ಹಾಕು.
ಸೊ ನೋಡ್ರಿ ತೇರ್ ನೋಡ್ರಿ, ತೇರ್ ಎರಡು ಅದಾವಲ್ಲ.
ಐದು ರೂಪಾಯಿ.
ಅದು ಗುಡಿ, ಅದು ತೇರು ಗುಡಿ.
ಇದ
ತೇರ್ ತೇರದ
ಇದು ತೇರ್ ಇದು.
ಹ್ಮ್, ತೇರು ಅಂತಾರ, ತೇರು ಅಂತಾರ, ಗುಡಿ ಅಂತಾರ
ತೇರದ ತೇರ.
ಹ್ಮ್ ಮತ್ತೆ ಇಲ್ಲೊಂದು ಏನೈತಿ
ಅದು. ಗುಡಿ.
ಇರಿ ಬತ್ತೇವ ನೋಡ್. ಇದು ಗುಡಿ ಇದು.
ಅದು ತೇರ.
ಅಯ್ಯ, ಗುಡಿ ಅಲ್ಲ.
ಗುಡಿ ನೋಡಿರಣ್ಣ, ನೀವು ಗುಡಿ ನೋಡಿರಣ್ಣ.
ತೇರ.
ಗುಡಿ ತೇರಂತಾರ ಗುಡಿ ಅವು.
ತೇರ್ ಇಲ್ವೇ ಅವು?
ಎಲ್ಲ ಆಲ್ಮೋಸ್ಟ್ ಸೇಮ್ ಅದಾವ ಗೊಂಬೆಗಳು.
ಸರಿ.
ಏ ಮತ್ತೆ ಇದೇನ
ಇದು ಕ್ಯಾರಿಗಿದು.
ಹಿಂಗ
ಎಲ್ಲ ಇದು
ಕ್ಯಾರಿಗಿದು.
ಇದೇನ
ಕ್ಯಾದಿಗೆ.
ಹ್ಮ್.
ಇದೇನ?
ಹ್ಮ್ ಹ್ಮ್
ಇದು ಮಜ್ಜಿಗೆ ಮಾಡುದನ ಇದು.
ಹುಣ್ಣಿ ಆಗಿ ಮಾಳಾಂಬರ್ ದಿನ ಬಂದಿ ನಾನು.
ಹ್ಮ್.
ಇದೊಂದು ದೊಡ್ಡದೈತಿ.
ಇದು ಬಸವಣ್ಣ.
ಹೌದು, ಇದು ಚಂದ ಐತಿ ನೋಡಿದ್.
ಬಸವಣ್ಣ ಈಶ್- ಈಶ್ವರ ಎಲ್ಲ ಋಷಿ ಏನ ಇದು.
ಬಸ್ ಬಸ್ ಮನುಷ್ಯ.
ಎಲ್ಲಿ ಇಲ್ಲಿ ಬೇಯವ ಇದು ಇದು ಹ್ಮ್ ಪಾಂಡ್ರಂಗ್ ಬೇ, ಪಾಂಡ್ರಂಗ್ ಗೊತ್ತೈತಿ ನೋಡಿ.
ಮನುಷ್ಯ ಅದ ನೋಡು ಋಷಿ. ಪಾಂಡ್ರಂಗಲ್ಲ.
ಹ್ಮ್
ಇದು ಬೇಡ, ನಂಗೆ ಪಿಂಕ್ ಕಲರ್ ಬೇಕಾ?
ಹೋಗಿನ್ ಬೆಳಗ್ತೀನಿ ನಾನು ಈತ.
ನೀನ್ ಯಾಕೆ ಮಾಡ್ತಿ?
ಏನಾರ ಮಾಡ್ರಿ.
ಬೆಳಗುದ ಬೆಳಗುದ ಮುಗ್ದೈತಲ್ಲ.
ಸಿಗಿ ಹುಣ್ಣು ಮುಗೀತು, ಗೌರಿ ಹುಣ್ಣು ಮುಗೀತು.
ಜಗಲಿ ಅಲ್ಲ, ಇದು ಜಗಲಿ ಜರಿ ಜಗಲಿಗೆ ಬೆಳಕು,
ಏನಾರ ಮಾಡ್ರಿ, ತಿನ್ನಲ್ದಾರ ತಿನ್ರಿ, ಬೆಳಗ್ಯಾರ ಬೆಳಗ್ರಿ, ಏನಾರ ಮಾಡ್ರಿ.
ಜಗಲಿಗೆಲ್ಲ ಬೆಳಕು.
ನಮ್ ಜಗ್ಲಿಗೆ ಬೆಳಗ್ಬೇಕು ನೋಡಿ. ಅಲ್ಲೆಲ್ಲಿ ಬೆಳಗ್ತಾರಲ್ಲ, ಯಾರಿಗ್ ಗೊತ್ತು ಬೆಳಗದ. ಗೌರಿ ಹುಣ್ಣಿಗೆ ಸಾಕಾಳ್ ಬೇ, ಅಷ್ಟೇ ಆಗ್ತದೆ ಇಡ್ತಿ.
ಸಾಕ.
ಹ್ಮ್
ಸುಡ್ತಾವ್.
ಸುಡ್ತಾವು, ಸುಡು ಸುಡು ತಿನ್ನಕ್ ಹೋಗಲ್ಲ.
ಆ ಕಡವ ಕುಡಿ.
ಮಾಮ ನೀ ಬ ಬರಂಗಿಲ್ಲ.
ಅಮ್ಮ ಕಳ್ಸೋಣ.
ಹ್ಮ್.
ಚಂದ ಸಾಲಿ ಕಲೀರಿ.
ಹ್ಮ್ ಎಲ್ಲಾರು ಅಲ್ಲೇ ಅದಾರ ನೋಡ್ ಸಾಲಕ ಸಾಮಾನ್ ಬಿಡು ಅಷ್ಟ್ರು.
ಹ್ಮ್.
ಬೇಡವಾ?
ಅಯ್ಯ ಅಯ್ಯ, ಮತ್ತೆ ಮಾಡ್ಕೋ.
ಅಯ್ಯ ಚಿಕ್ಕಮ್ಮ ಇಲ್ಲಿ ನೀನ ಬೇಡ ಅಂತೀಯಲ್ಲ.
ಕೊಡಪ್ಪ ಕೊಡ.
ನೀನು ಕಾಲ್ ಕೊಟ್ಟ ಅಪ್ಪ ಏನ್ ಮಾಡ್ಬೇಕು? ಕಾಲ್ ಕೊಡ.
ಏ ಕೊಡನ್ಬೇಕ ಏನ
ಕಾಲ್ ಮಾಮ.
ಗೌಡ್ರು.
ಹ್ಞೂ, ಮಾವನ್ ಕೆಲಸ ಮಾಡು.
ಮಾಮನ ಕೆಲಸ ಮಾಡ.
ಇರ್ ಬಿಡು.
ಏ ಬಿಟ್ಟು ಹಿಡ್ಕೊ
ಅದಕ್ಕೇನಾಕತಿ?
ಬಾ.
ಬಾ.
ಶಿವ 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 ಶಿವ, ಚಂದಾಗಿರುವ ಮಕ್ಕಳು ನೌಕರಿ ಹತ್ತಲಿ, ಸಾಲಿ ಕಲೀಲಿ.
ನಾನೇ ಈಗ ಬ್ಯಾಡ ಅನ್ಬೇಕಿತ್ತು. ಹೌದು,
ಹ್ಮ್.
ಬರ್ರಿ.
ಆಧಾರ್ ಕಾರ್ಡ್
ಆಧಾರ್ ಕಾರ್ಡ್ ತಗೊಂಡಪ್ಪ.
ತಡ್ತಾನೆ.
ಏ ಪೇಪರ್ ಇರ್ತೀನಿ.
ಅಬ್ಬ ಹಂಗ ಕಾಣ್ತಾವ.
ನಾಳೆ ಚಿನ್ನಿ ಈ ಹೊತ್ನ್ಯಾಗ ಇಲ್ಲಿರ್ತಾಳ.
ಇದು ಹೊಲದ ಬುತ್ತಿ.
ಹ್ಮ್ ಬಾಯಮ್ಮ ಬರ್ಸನ್ ಮಟ್ಟ
ಇದು
ಒತ್ಕೊಂಡ್ ಅಕ್ಕನ್ ಬಾ, ಒತ್ಕೊಂಡ್ ಅಕ್ಕ.
ಇಲ್ವಾ, ನಾ ಒತ್ಕೊಂಡ್ ಹೋಗ್ತೀನಿ.
ಯಮ್ಮ ಮುಂಡಿ ಮ್ಯಾಗತ್ತ, ಮುಂಡಿ ಮ್ಯಾಗತ್ ಬೇ.
ಬರ್ರಿ ಬರ್ರಿ.
ಯಪ್ಪ ಬರ್ತೀನಿ.
ಹುಷಾರ ಹುಷಾರಂದೆ.
ಹ್ಮ್
ಹ್ಞೂ.
ಹ್ಮ್ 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 ಏನಂತವೆ?
ಬಂದಂಗ ಅನ್ಸಿಲ್ಲ, ಬಟ್ಟಂಗ ಅನ್ಸಿಲ್ಲ.
ಬಂದಂಗ ಅನಿಸ್ಲಿಲ್ಲ, ಬಿಟ್ಟಂಗ ಅನಿಸ್ಲಿಲ್ಲ.
ಬಟ್ಟಂಗ.
ಅದು
ಹ್ಮ್ ಸಮಾಡ ಅನ್ವಿತ, ಗೊತ್ತನ ಆಗ್ಲಿಲ್ಲ ನೋಡ ಅನ್ವಿತ.
ಜ್ಯೂಸ್ ಹೆಂಗ್ ಗೊತ್ತು ಗೊತ್ತನಾಗಿಲ್ಲ. ಸಮಾಡ ಅನ್ವಿತಾ.
ನಿನ್ನೆನ ಬಂದಂಗ ಆಗೈತಿ.
ಬಂದ್ ಮೂರ್ ದಿನ ಆತು.
ಟಾಟಾ ಮಾಡ್ರಿ.
ಮೂರ್ ದಿನ ಎಲ್ಲಾಗೈತಿ, ಎರಡ್ ದಿನ ಆತಿ ಅತ್ತಿಗೆ ಬಂದಿದ್ದ ಟೈಮಿಂಗ್ ಪ್ರಕಾರ ಹಿಡಿದ್ರ.
ಇವತ್ತಿಗೆ ಹನ್ನೆರಡಕ್ಕೆ ಬಂದೈತ್ಲಾ.
ಹ್ಮ್ ಎರಡ್ ದಿನ ಆತ್ ಮತ್ತ.
ಹ್ಞೂ.
ಎರಡ್ ದಿನ ಹೆಂಗ್ ಗೊತ್ತನ?
ಹ್ಮ್
ಯಾಕ ಕರೆಕ್ಟ್ ನಾಲ್ಕಕ್ಕ.
ಹ್ಮ್ ಹ್ಮ್ ಕರೆಕ್ಟ್ ನಾಲ್ಕಕ್ಕ.
ಮತ್ತ ಅಲ್ಲಿ ಹೋಗಿ ಏನೇನ್
ಇನ್ನೂ ಹದಿನೈದು ನಿಮಿಷ ಐತ್ ಗೊತ್ತನೋ, ಎರಡ್ ಗಂಟೆಕ.
ಮತ್ತ ಅಲ್ಲಿ ಹೋಗಿ ಏನೇನ್ ಐತಿ ನೋಡಿ ತಗೊಂಡು ಬರೋರ್ ತಗೊಂಡು
ಎಷ್ಟೊತ್ತಾಗತ್ತ ಅವ್ನ್ ತಗೊಳೋದು?
ಅವನು
ಚಂದ ಕಣಕತ್ತ ನೋಡ್ದೇವು. ಇಲ್ಲಿ ಹಿಡದ ನೋಡಕತ್ತೀನಿ, ಇಡದ ನೋಡ್ಕೊಂಡಿದ್ದಿಲ್ಲ ಮಗ.
ಚಂದ ಕಾಣ್ತಾಳ ಹಂಗತ್ತನಲ್ರ.
ನೋಡ ಎಷ್ಟ್ ಚಂದ ಕಣಕತ್ತಾವ
ಹಂಗ
ಹಂಗ. ಈಗ ಎದ್ ಕಣಕತ್ತಾವ.
ರಿಂಗ್ ರಿಂಗ್ ಈಗ ಹಾಕೊಂಡ್ ಹೋಗ ತಗೊಂಡ್ ನಡಿ ಅನ್ನೋದು.
ನಂಗೆ ಗಿಡದನ್ನ ಎದ್ ಕಂಡಿರ್ಲಿಲ್ಲ ಅವು. ಹ್ಮ್ ಮಾಮ ಹೇಳ್ತೀನಿ, ಅವ್ವ ಕೊಡ್ಸ ನೋಡಂತಂದು ಹೇಳ್ತೀನಿ. ಏನಂತ ನೋಡುನು.
ತಗೊಂಡ್ ಬಿಡು.
ಹ್ಮ್ ಅವ್ವ ಕೊಡ್ಸ ನೋಡು, ಹೊಸ ರಿಂಗ್ ಮನ್ ಹೋಗಿದ್ದೆ.
ನಾಳೆ ಸಕ್ಕ ತಗೊಂತೀನಿ ಯಾಳ ತಗೋ.
ಚಿನ್ನಿ ಚಿನ್ನಿಗೆ ಪೆಂಡಲ ಗಜ್ಜಿ ಮೆಣಕ ಗಜ್ಜಿ ಬಾಕಿ ಕೊಟ್ಟು ಬರಕಂತ ಹೋಗಿದ್ವಿ ರೊಕ್ಕ. ಅಯ್ಯೋ ಮನ್ಸಿಗೆ ಬಂದು ಕೊಡ್ಸಿದ್ಲು ಅಂತಂದು ಏನಂತ ನೋಡುನು
ಚಿಕ್ಕಮ್ಮ ನೀವೇನ್ ನಂಗೊಂದ್ ಜೊತೆ ತಗೊಂಡ್ ನೀವು ತಗೊಂಡ್
ಮತ್ತ. ಹಾ
ಅದೇ ಚಿಕ್ಕಮ್ಮ ಕೊಡ್ಸೋಗ ನಂಗೂ ಒಂದ್ ಜೊತೆ ತಗೋರಿ.
ಹ್ಮ್ ನಮ್ ತಂಗಿನ ಬರ್ತಾಳ ಈ ಬಸ್ ಸ್ಟ್ಯಾಂಡ್ ಮಠ, ಮದಾನ್ ಬಸ್ ಸ್ಟ್ಯಾಂಡ್ ಮಠ ಕಳ್ಸಾಕ.
ಹ್ಮ್ ನಡಿ ಬರ್ತೀನಿ ನಡಿ.
ಹ್ಮ್ ಆ ಬಸ್ ಹತ್ಲಿಲ್ಲ ಅಂದ್ರ ಐತ್ ನಿಂದ.
ದೊಡ್ಡದು. ಹ್ಮ್ ಹತ್ತು ಬೇಡ.
ಅಲ್ಲೇ ಬಸ್ಸಿನ ತಾಳಿಗೆ ತಲೆ ತಲೆ ಕಟ್ಟಿತಿದ್ನಿ.
ಅಲ್ಲಿದ್ದ ಹೆಂಗ್ ಬಂದಿ? ಅಲ್ಲ, ಬದಾಮಿಗೆ ಡೈರೆಕ್ಟ್ ಬೀಳುತ್ತಲ್ಲ ಅದು ಬಸ್ ಅವತ್ತ
ಹ್ಮ್ ಬದಾಮಿಗೆ
ಇಳಿದು ಮತ್ತೆ ಈ ಕಡೆ ಬಂದ.
ಇತ್ತ ಬಂದೇನಿ.
ಹೊತ್ತು ಮುಂಜೆ ಬಂದ.
ಹಾ,
ಐದುವರೆ ಆಗಿತ್ತು.
ಐದುವರೆ ಆಗಿತ್ತ.
ಹ್ಮ್
ಹ್ಞೂ, ಹೊತ್ತು ಮುಂಜೆ ಬಂದ.
ಹೋಗ್ಯಾಳ ಇದು, ಹೋಗ್ಯಾಳ ಇದು.
ಅಲ್ಲೇ ಅಲ್ಲೇ ನಾಲ್ಕು ಹದಿನೈದಕ್ಕೆ ಐದು ಹದಿನೈದು
ಹ್ಮ್ ನಮಗ ಅಲ್ಲಿ ಒಂಥರ ಹೆದರಿಕಿ. ಮುಂಜಾನೆನ ಹಚ್ಚಿಸೀನಿ.
ಅದ್ ಮುಂಜಾನೆ ಹತ್ತಿಸಿ ಇಲ್ಲ.
ಹಾ
ಅಲ್ಲಿ ನಾಲ್ಕು ಹದಿನೈದ್ರ ಬಸ್ಸಿಗೆ ನಾಲ್ಕುವರೆ ಬಸ್ಸಿಗೆ ಹತ್ತಿದ್ನ್ಯಾ. ಇದು ಐದು ಗಂಟೆ ಐದು ಹದಿನೈದು ಆಗಿತ್ತು ನಾ ಬಂದಾಗ.
ಹ್ಮ್ ಹತ್ತಗ ಹನ್ನೊಂದು ಗಂಟೆಗನ ಬಸ್ ಹತ್ತು ಎಷ್ಟು ಐತಲ್ಲ, ಹನ್ನೊಂದು ಗಂಟೆಗೆ ಹಚ್ಚೀನಿ,
ಹನ್ನೊಂದು ಗಂಟೆಗೆ ಹತ್ತಳಿಕಿ.
ಹನ್ನೊಂದುವರಿ ಹನ್ನೊಂದುವರೆ ಬಂದೈತಿ.
ಹನ್ನೊಂದುವರೆಗೆ. ಹ್ಮ್ ನೋಡಕ್ಕೆ ನಾ ನನ್ನ ಮತ್ತೊಂದ್ ಜೊತೆ ಹೊಸ ಬರ್ತಾವ ಅಂತ.
ಹೋಗಿ ಮತ್ ದೃಷ್ಟಿ ತಕ್ಕೋ, ಮತ್ ನಮ್ ದೃಷ್ಟಿ ಬಿದ್ದಿತ್ತೆ
ಹ್ಮ್ ನೀನ ಎದುರಾಗ್ತೇ ನೋಡ್ ಮತ್ ನನಗ.
ಅದಕ್ಕ.
ಹ್ಮ್
ಹ್ಮ್ ನಂಗೊಂದ್ ಹಿಂಗ.
ಹ್ಮ್
ನಾವೇನ್ ಪೌಡರ್ ಹಚ್ಕೊಂಡಿಲ್ಲ, ಏನೋ ಹಚ್ಕೊಂಡಿಲ್ಲ. ಏನು ಗೊಂಜಾಲ ಜರಿಲ್ಲ ಹಾಕಂಗಿಲ್ಲ.
ಇಲ್ಲ ಹಾಕಲ್ಲ, ಅಲ್ಲಿ ಹಾಕ್ತಾರ.
ಎಲ್ಲ
ಅಲ್ವಾ ಕೊಳತಾಕ ಶೆಡ್ ಅದಾವಲ್ಲ, ಅಲ್ಲಿ ಹಾಕ್ತಾರ ರೋಡಿಗೆ, ಆ ರೋಡಿಗೆ ಹಾಕ್ತಾರ ತಾತಾರ. ಇಲ್ಲಿ ಇಲ್ಲಿ ಯಾವ್ಯಾವ ಹೊಲ ಅದ ನೋಡ್ ಸಮೀಪ, ಈ ಹೊಲದಾರ ಈ ರೋಡಿಗೆ ಹಾಕ್ತಾರ. ತಾತಾರ ಅಲ್ಲಿ ಕೊಳಕ್ ಹೋಗೋದಾರ್ಯಾಗ ನಮ್ಮ ರೋಡ್ ಐತಲ್ಲ, ಆ ರೋಡಿಗೆ ಹಾಕಿರ್ತಾರ.
ಹ್ಮ್ ಹ್ಮ್
ಅಂದ್ರ ಡಾಂಬರ್ ರೋಡ್ ಮ್ಯಾಗ ಹಾಕಿದ್ರ ಜಲ್ದಿ ಒಣಗ್ತಾವ ಅಂತೇಳಿ ಹಾಕ್ತಾರ ಅಷ್ಟ.
ಆ ರೋಡ್ ಒಳಗ್ ಹಾಕ್ಯಾರ.
ಡಾಂಬರ್ ಕಾದಿರ್ತೈತಲ್ಲ ಚೆನ್ನಾಗಿ.
ಕೈ ಮಾಡ್ಬಿ. ಇಲ್ಲ.
ಇವತ್ ಕನಕದಾಸ್ ಜಯಂತಿ ಅಲ್ವೇ, ಅದ್ರದ್ದು ಫಂಕ್ಷನ್ ಅಲ್ಲಿ ಎಷ್ಟ್ ಗಾಡಿ ಅಡ್ಡಾಡಕತ್ತಾವ ನೋಡು. ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ಬದಾಮಿ ಬಜಾರ್ ಒಳಗೆ ಅದೀವಿ. ಸೊ ನೋಡ್ತಾ ಇರ್ಬೋದು, ಅವ ಇಲ್ಲೊಂದು ಸ್ವಲ್ಪ ಮಣ್ಣಿನ ಪಾತ್ರೆಗಳೆಲ್ಲ ತೊಗೊಳೋದೈತಿ ಅಂತಂದು ಬಂದ್ಲು ಬಜಾರ್ಗೆ. ಸೊ ನಾವು ಬರ್ತೀವಿ, ಹೆಂಗಿದ್ರು ಇನ್ನೂ ಒಂದೂವರೆ ತಾಸು ಟೈಮ್ ಇತ್ತು ಬೆಳಗಾವಿ ಬಸ್ ಬರಾಕ. ಸೊ ಅಲ್ಲಿವರೆಗೂ ಬಸ್ ಸ್ಟಾಪ್ ಒಳಗೆ ಕುಂತು ಏನು ಮಾಡೋದು, ನಾವು ಬರ್ತೀವಿ ನಡಿ ಬೇವ ಅಂತಂದು ಬಂದ್ವಿ ನೋಡ್ರಿ. ಸೊ ಈಗ ಬಜಾರ್ ಒಳಗೆ ಹೊಂಟೀವಿ. ಸೊ ನೋಡ್ತಾ ಇರ್ಬೋದು ಈ ರೀತಿಯಾಗಿ ಐತಿ ನೋಡ್ರಿ ಬದಾಮಿ ಮಾರ್ಕೆಟ್ ಸಂತಿ. ಸೊ ನೋಡ್ತಾ ಇರ್ಬೋದು ಸಾಲಕ್ಕ ಹಿಂಗೆ ಎಡ್ಕ ಬಲ್ಕ ಅಂಗಡಿಗಳು ಇರ್ತಾವು. ಫುಲ್ಲು ಇವತ್ತು ಮಾರ್ಕೆಟ್ ಏನೋ ಗೊತ್ತಿಲ್ಲ, ಇವತ್ತು ಕನಕದಾಸ ಜಯಂತಿ ಒಂದಿತ್ತು ನಾವು ಬೆಳಗಾವಿಗೆ ಬರೋ ದಿನ. ಸೊ ಹಾಗಾಗಿ ಫುಲ್ಲು ಮಾರ್ಕೆಟ್ ಎಲ್ಲ ಕ್ರೌಡ್ ಇತ್ತು ನೋಡ್ರಿ, ಸಿಕ್ಕಾಪಟ್ಟೆ ಜನ ಇದ್ರು ಅಂತಂದು ಹೇಳ್ಬೋದು. ಇವಾಗೇನು ತೋರ್ಸಕತ್ತೀನಲ್ಲ ಫ್ರೆಂಡ್ಸು, ತರಕಾರಿ ಆ್ಯಂಡ್ ಹಣ್ಣು, ಬಟ್ಟೆ ಶಾಪಿಂಗು ಆ್ಯಂಡ್ ಖಾರ ಕುಡ್ಸೋದು, ಮತ್ತು ಮಣ್ಣಿನ ಪಾತ್ರೆಗಳು, ಮತ್ತು ಸ್ಟೇಷ್ನರಿ ಸಾಮಾನು, ಕಿರಾಣಿ ಅಂಗಡಿಗಳು. ಸೊ ಆಲ್ ಶಾಪ್ ಇಲ್ಲೇ ಇರ್ತಾವಂತಂದು ಹೇಳ್ಬೋದು. And sandals, steel shop. So ಇದು ಒಂದು ಬಜಾರ್ಗೆ ಬಂದ್ರೆ ಎಲ್ಲ ಒಂದೇ ಕಡೆನೇ ಇರ್ತಾವಂತಂದು ಹೇಳ್ಬೋದು. ಒಂದು ಕಡೆ ಬಂದು ಎಲ್ಲ ಶಾಪಿಂಗ್ ಮಾಡಿಕೊಂಡು ಸಂತೆ ಎಲ್ಲ ಮಾಡಿಕೊಂಡು ಹೊಕ್ಕಾರ ನೋಡ್ರಿ. ಆ್ಯಂಡ್ ಈಗ ಇಲ್ಲಿ ಮಣ್ಣಿನ ಪಾತ್ರೆ ಹತ್ರ ಬಂದ್ವಿ. ಸೊ ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಕಡಿಮೆ ರೇಟ್ ಕೇಳಿದ್ರೆ ಶಾಕ್ ಆಗ್ತೀರಾ. ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿಗೆಲ್ಲ ಮಣ್ಣಿನ ಪಾತ್ರೆ ಸಿಗ್ತಾವ ಅಂತಂದು ಹೇಳ್ಬೋದು. ಇವಾಗೆಲ್ಲ ಗೊತ್ತಲ್ಲ, ಹಳೆದೆಲ್ಲ ಮತ್ತೆ ರಿಟರ್ನ್ ಬರಾಕಂತೈತಿ, ಒಂದು ನ್ಯೂ ಫ್ಯಾಷನ್ ಅಂತಂದು ಹೇಳ್ಬೋದು. ಓಲ್ಡ್ is gold ಅಂತಾರಲ್ಲ ಹಂಗ. ಅದ ನಮ್ಮ ಮನೆಯೊಳಗೆ ಮಾತ್ರ ಅವತ್ತಿನವರೆಗೂ ಇವತ್ತಿನವರೆಗೂ ಮಣ್ಣಿನ ಗಡಿಗೆ ಸಾರಿಗಳನ್ನೆಲ್ಲ ಬಿಟ್ಟಿಲ್ಲ ನೋಡ್ರಿ. ಅದ್ರೊಳಗನ ಸಾರು ಪಲ್ಯ ಎಲ್ಲ ಮಾಡ್ತಾರೆ. ಹಸ್ಬೆಂಡ್ ಮನೆಯೊಳಗೆ ಸಾರು ಪಲ್ಯ ಎಲ್ಲ ಅದ್ರಾಗೂ ಮಾಡ್ತಾರೆ ಇವತ್ತಿಗೂ. ಅದ್ರ ತವ್ರ ಮನೆಯೊಳಗೆ ಸಾರು ಒಂದು ಮಾಡಿರ್ತಾರ.
ಅವ್ವ ಇಲ್ಲೇ ಸಾರಿ ತಗೊಂಗತ್ತ. ಹ್ಮ್ ಆಯ್ತು, ನಾ ಇವತ್ ಬರ್ತೀವ, ನೀನ್ ನಾಳೆ ಬರ್ರಿ. ನಾವ್ ಅಲ್ಲೇ ಹೊರಗಿರ್ತೀವಿ, ನೀವ್ ನಾಳೆ ಬರ್ರಿ. ನೋಡಲ್ ಬೇ, ನಾಳೆ ಬರ್ತೀನ ಮತ್ತ. ಅರ್ವಿನ ಇಲ್ಲ, ಅರ್ವಿನ
ಅರೆ ಟಮಾಟಿ ಮೂವತ್ತು ರೂಪಾಯಿ ಕಿಲೋ, ಮೂವತ್ತು ರೂಪಾಯಿ ಕಿಲೋ.
ಇಡಿ.
ಬಾಳೆಹಣ್ಣಿ ಕಟ್ಕೊಡ್ತಾರೋ ಬಾಳೆಹಣ್ಣು
ಹ್ಮ್ ಬಾಳಿ ಎಲೆಲ್ಲ ಕಟ್ಕೊಡ್ತಾರ ಹಂಗೆ.
ಓಕೆ, ಈಗ ನೆಕ್ಸ್ಟ್ ಬದಾಮಿ ಬಸ್ ಸ್ಟಾಪಿಗೆ ಬಂದ್ವಿ. ಸೊ ನೋಡ್ತಾ ಇರ್ಬೋದು, ನನ್ನ ಹಿಂದೆ ಅಬ್ಸರ್ವ್ ಮಾಡ್ರಿ ಫ್ರೆಂಡ್ಸ್, ಯಾವ ಪರಿ ಜನ ಐತಿ ಅಂತೇಳಿ. ಫುಲ್ಲು ಬಸ್ ಸ್ಟಾಪ್ ತುಂಬೈತಿ. ನಮಗೆ ಬೆಳಗಾವಿ ಬಸ್ ಸೀಟ್ ಸಿಗ್ತಾವೋ ಇಲ್ವೋ ಅಂಥೇಳಿ ಅನಿಸ್ಬಿಟ್ಟೈತಿ.
ಆರಾಮದಿ ನೀನ? ಮುಂಜಾನೆ ಒಂದ್ ನಾಲ್ಕು ಸಲ ಫೋನ್ ಹಚ್ಚಿದೆ, ನೀ ಎಲ್ಲಿ ಎತ್ತಲೇ ಇಲ್ಲ. ಆಕಿ ಮಕ್ಕೊಂಡಾಳ ಅಂದ್ರ ಆಕಿನ್ ತಾಕಿ ಇಡ್ಬೇಡ ಫೋನು. ನೀ ಆಕಿ ಎಲ್ಲಿ ಮಕ್ಕೊಂಡಿರ್ತಾ ಅದ ರೂಮ್ನ್ಯಾಗ ಮಕ್ಕೊಂಡಿದ್ನಂದ್ರ ಹಾಲ್ನ್ಯಾಗ ತಗೊಂಬಂದಿಡು ಫೋನು.
ಇದ ಅಂತತಿ ನಮ್ ಕಟ್ಟಾರ ಹೋಗ್ ಒಳಗಿಲ್ಲದು.
ಹೋಗ್ಬೇಕ್ ಮತ್ತ, ಇಲ್ಲಾಂದ್ರ ಆಕಿ ಮಕ್ಕೊಂಡಾಕಿ ಎದ್ದೆ ಆತ. ಆಕಿ ಮಕ್ಕೊಂಡಲ್ಲಿ ಇಡಬಾರ್ದು ರೂಮ್ ರೂಮ್ನ್ಯಾಗ. ಒಟ್ಟ ಆಕಿ ಎಲ್ಲಿ ಇರ್ತಾಳ ಅಲ್ಲಿ ಅಲ್ಲಿ ಬಿಟ್ಟು ಬೇರೆ ಕಡೆ ಇಡ್ಬೇಕು ಫೋನು. ಹ್ಮ್ ಮತ್ ನಾವ್ ಫೋನ್ ಹಚ್ಚಿದಾಗ ನೀನ್ ಸೈಲೆಂಟ್ ಮಾಡಿದ್ರೆ ನಾವು ಹೆಂಗ್ ಮಾಡ್ಬೇಕ? ಹಾ, ಮಕ್ಕೊಂಡ ಹಣ ಎದ್ನಿ ಈಗ. ಹಾ, ಆಡಕತ್ತಾನ ಏನ್ ಹತ್ಲನ? ಆಡಕತ್ತಾಳ? ಹಾ, ಅಳಸ್ಬೇಡಕೇನ, ಆಕಿನ ಒಬ್ಬಕಿನ ಬಿಟ್ಬಿಟ್ಟ ಎಲ್ಲೋ ಬೇಡ. ಹಬ್ಬ ಹುಣ್ಣಿ ಎಲ್ಲ ಬಂದಾಗ ಬಾಳಷ್ಟು ಮಂದಿ ಕುಡಿರ್ತೀವಿ, ಗದ್ಲ ಎದ್ದಿರ್ತತಿ. ಆಕಿನ್ ಹಿಡಿದನ ಕಷ್ಟ ಅವಾಗ. ಬರ್ಬಾರ್ದು ದೊಡ್ಡ ಕಕ್ಕಳ ಹಂಗ. ಈಗ ಸದ್ಯಕ್ ಹಂಗತ್ತೆ ಅದಾವ ನೋಡವ ಮಗಳು. ಮನ್ನಿ ಶಾಂತ ಇರ್ಬೇಕ ಅಂದ್ರ ಶಾಂತ ಇರ್ತಾಳ. ನಿನ್ ನೋಡಿದಿಲ್ಲ, ಎಲ್ಲಾ ಗದ್ಲೆ ಎದ್ದು ಬಿದ್ದಿತ್ತ, ತಾನೇ ಹಂಗ ಅಳಕತ್ ಬಿಟ್ಲು ಜೋರಾಗಿ. ಬಸ್ ಬಂದೈತನ್ವೇ ಊರ್ಗ? ಇನ್ನು ಎಷ್ಟೊತ್ತಿಗೆ ನಮ್ಮ ಊರ್ಗ್ ಬರ್ತದ? ಬರ್ತೈತಾ? ಹಾ, ಬಸ್ ತುಂಬೇ ಬಿಡ್ತ ನೋಡಲ್ಲಿ ನಿಂತಾರ ಮಂದಿ. ಯಾರು ಇಲ್ಲ, ತಾಯಿಗಳು ನಿಂದ್ರ ಹಂಗಾರ ಕೆಳಗ. ಬಯ್ಯಾವ ಬಂದ್ರ ಡ್ರೈವರ್. ಹಾ, ಟಾಟಾ. ಹಾ
ಅಜ್ಜಿ.
ಹ್ಮ್
ಒಂದ ಬಂದಿ
ಹ್ಮ್, ಹಾಕೊಂಡೆ ಬಂದಿದ್ ನೋಡು. ನಿಂಗೆ ಇಟ್ಟತನ ನೋಡಿಲ್ಲ ಏನ್ ನೀನು?
ನೋಡೇ.
ಇಲ್ಲ, ನೆಕ್ಸ್ಟ್ ಟೈಮ್ ಮತ್ತೆ ಯಾವಾಗಾರ ಊರಿಗೆ ಬರ್ತೀನಲ್ಲ, ಅವಾಗ ಕೊಡ್ತೀನಿ.
ಚಿಕ್ಕಮ್ಮ ಅಂತ ತಗೊಂಡಾಳ.
ಅತ್ತಾಗ ತಗೊಂಡಳಕಿ.
ನೋಡಿಲ್ ರಶ್ ಮಮ್ಮಿ.
ನೋಡವ, ರಾಮದುರ್ಗ್ ಬರೋಣ ಯಾವ ಪರಿ ಜನ. ಯರಗಟ್ಟಿ ನೇರ್ ಬಂದಾಗ ಇವಾಗ ಮಿರ್ಚಿ ಬಜ್ಜಿ ಮತ್ತು ಚುಮರಿ ಕಟ್ಟಿದ್ಲವ. ಸೊ ಈಗ ತಿನ್ನಕಂತ ನೋಡ್ರಿ, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು ಹಾಕಂದಿತ್ತು. ಆ್ಯಕ್ಚುಲಿ ಮನೆಯಿಂದ ಬರಬೇಕಾದ್ರೆ ಊಟ ಉಣ್ಲೇ ಇಲ್ಲ, ಬಜ್ಜಿ ಮಾಡಿದೆ, ಟೈಮ್ ಆಗೇ ಬಿಡುತ್ತು. ಸೊ ಹಂಗೆ ಊಟ ಉಣ್ಲಾರ್ದ ಹಂಗೆ ಬಂದೀವಿ ನೋಡ್ರಿ. ಅನ್ವಿತಾನು ಉಣ್ಲಿಲ್ಲ, ನಾನು ಉಣ್ಲಿಲ್ಲ. ರಾಮದುರ್ಗ ಹತ್ರ ಬಂದಾಗ ತಿನ್ನಬೇಕು ಅಂತ ಅನ್ಕೊಂಡ್ವಿ. ಬಸ್ ನೋಡಿದ್ರೆ ಫುಲ್ ರಶ್ಶು. ಇನ್ನೊಬ್ಬ ಈ ಚುಮ್ಮರಿ ಮತ್ತು ಈ ಬಜ್ಜಿ ತಿಂದು ಜಾಸ್ತಿ ನೀರು ಕುಡಿಸ್ತೈತಿ, ಮತ್ತು ನೀರು ಕುಡಿದು ಮತ್ತು ಇಲ್ಲದ ಪ್ರಾಬ್ಲಮ್ ಆಗಬಾರ್ದು ಬಸ್ನ್ಯಾಗ ಅಂತೇಳಿ ಸ್ವಲ್ಪ ಯರಗಟ್ಟಿ ಹತ್ರ ಬಂದಾಗ ತಿಂದ್ವಿ ನೋಡ್ರಿ.
ಕೈಯಾಗ ಏನಿರ್ಬೋದ?
ಏನಿರ್ಬೋದು?
ಚಪ್ಪಲ ಅಲ್ಲ, ಚಪ್ಪಲ.
ನೋಡ್ಯಾರಲ್ಲ ಇವನ್ನ ಫೋನ್ಯಾಗ.
ಇಲ್ಲ, ಅಕ್ಕಿ ನೋಡಿಲ್ಲ.
ಆ ಹಾವು ಯಾಕ್ ಬೇಕಾಗಿತ್ತ?
ವಾ, ನೋಡ್ರಿ ಅರವಿಂದ್ ಶಾಪಿಂಗ್
ಏನು ಏನು
ಬಜ್ಜಿ ನೋಡಿಲ್ಲ. ಹೌದು, you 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 ಯಾಕ್ ಬೇಕಾ?
ಮಸ್ತ್ ಅದವಪ್ಪ ನೀನು ಸ್ಯಾಂಡಲ್ ಅರವಿಂದ್.
ಏ ಹಗರ್ ಹಗರ್ ಕತ್ತಿಗೆ ಬಾ ಇವನು ಹೆಂಗಿರ್ತೀವಿ.
ಅಲ್ಲೇ ಇಡು, ಒಳಗಿಡು ಬಂದೆ ಬಿಡರಿ ನಾವು.
ಓ, ಡಿಮಾರ್ಟಿಗೆ ಹೋಗಿ ಬಂದಾರ ಇವ್ರ.
ಹ್ಮ್
ನೋಡಿಲ್ಲ.
ಮೊದಲು ಅನ್ವಿತ ಕೈ ತೊ ಸ್ವಚ್ಛ ಕೈ ತಕೊಂಡ್ ಕುಡಿಯಾಕ ನಿಂತಂಬರ ನಂಗೆ.
ಇದು ಏಯ್ಟಿ ನೈನ್ ಇದು ಕರೆಂಟ್ ಬಿಲ್.
ಹ್ಞೂ, ಹೋಗು ಹೋಗು, ಸ್ವಚ್ಛ ಕೈ ತೊಳ್ಕೊ.
ಪಪ್ಪ, ಮಮ್ಮಿನ ಮುಖದಾಗ ಏನ್ ಚೇಂಜಸ್ ಕಾಣಕತೈತಿ?
ಏನ್ ಚೇಂಜ್ ಕಾಣತ್ತ? ಏನ್ ಗೊತ್ತ ಗೊತ್ತಿಲ್ಲ ನನಗೆ. ಇರುವಂಗದಾಳ, ಸ್ವಲ್ಪ ಇನ್ನೂ ಕಪ್ಪಾಗ್ಯಾಳ. ಹ್ಮ್ ಹ್ಮ್
ಕಪ್ಪಾಗೇನೆ ಎರಡ ದಿನಕ್ಕೆ.
ಹ್ಮ್ ಬಿಡು.
ಹ್ಮ್ ಮತ್ ಲಾಸ್ಟ್ ಟೈಮ್ ಯಾವಾಗ ಹೋದಾಗ ಕಪ್ಪಾಗಿಲ್ಲ ಅಂದಿಲ್ಲ.
ಹ್ಮ್ ಹ್ಮ್ ಏನು
ನಿನ್ ದೊಣ್ಣಿ ನೋಡ್ಕೋಪಲ್ಲ.
ನೀರಿಗೆ ಅದಕ್ಕೆ ಅನ್ಸುತ್ತದ ಅಲ್ಲ, ನೀರಿಗೆ
ನನಗೆ? ಹಾಂ, ನೀರಿಗೆ ಐತಿ.
ಪ್ರತಿ ಸಲ ಊರಿಗೆ ಹೋದಾಗ ಹಿಂಗಾಗ
ಹಾಂ, ಕಿಯನ್ನು ಏನು ಕಿಯನ್ನು ಹಾಕೊಂಬಂದಾಳ.
ಈಗ ಅನ್ಸಿದನ ಅವಾಗ ಕೊಡ್ಸ್ಯಾಳ.
ಹ್ಮ್ ಹಾಂ, ನಿಮ್ಮ ಕೊಡ್ಸ್ಯಾಳ. ಅಡ್ಡಿಲ್ಲ ಬಿಡ. ಎಷ್ಟು ಬಿದ್ದು?
ಇಪ್ಪತ್ತೊಂದು ಸಾವಿರ.
ಮಮ್ಮಿ ಮಮ್ಮಿ ಲಕ್ಷ್ಮೀದು.
ಹ್ಮ್ ಜೋಗ್ಯರ್ದು ಇರ್ಬೇಕು ನೋಡ್ ಮತ್ತ.
ಅವ್ರಿಬ್ರಿಗೂ ಕೊಡ್ಸತಿ, ನಿನಗೂ ಕೊಡಿಸ್ತೀನಿ ಅಂತ ಅಂದ್ ಕೊಡ್ಸ್ಯಾಳ. ಅವ್ರಿಬ್ರು ಕಡೆ ರಿಂಗ್ ಅದಾವು, ನನ್ನ ಕಡೆ ಒಂದ ಇಲ್ಲಿ ಈಗ ರಿಂಗ್ ಅಂತಂದೆ.
ಹ್ಮ್ ಹ್ಮ್ ಹ್ಮ್
ಇದಕ್ ಹೋಗಿತ್ತಲ್ಲ ಹೆಂಗ ಅಲ್ಲಿ ಕೊಡ್ಸಿದ್ಲು.
ಹ್ಮ್
ಹ್ಮ್
ದುಡ್ಡು ಇಲ್ಲ ಅವ್ರ ಹತ್ರ.
ಹಾ
ಅವ್ರ ಹತ್ರ ದುಡ್ಡು ಅದಾವನ? ಜೋಗಿರ್ದಿರ್ಬೇಕು ನೋಡ ಹಾಗಾರ.
ಹ್ಞೂ ನೋಡಿ ಅಣ್ಣ,
ಎಷ್ಟು? ಎರಡು ಗ್ರಾಮ್ ಅದಾವನ?
ಇಪ್ಪತ್ತೊಂದು ಸಾವಿರ ಅಂದ್ರೆ ಎಷ್ಟು?
ಮೂರು ಗ್ರಾಮ್ ಅದಾವ. ಮೂರು ಗ್ರಾಮ್.
ಮೂರು ಗ್ರಾಮ.
ಹ್ಮ್
ಚಂದಾಗ್ಯಾವನ ಇಲ್ಲ? ಚೆನ್ನಾಗಿಲ್ಲ ಕರೆನ?
ಕರೆನ.
ರಿಯಲಿ?
ರಿಯಲಿ.
ಹ್ಮ್.
ಆದ್ರ ನಂಗ್ ಮಾತ್ರ ಕೊಡಿಸಿಲ್ಲ ನೋಡು.
ಕುಂದ್ರ.
ನಿನಗೆ ಯಾಕೆ ಕೊಡಿಸ್ಲಿಲ್ಲ? ನಿನಗೆ ಕೊಡಿಸ್ತೀವಿ ಅಂತ.
ಏ ಇನ್ನು ಕುಂದ್ರ, ಇನ್ನು ಮಾತು ಮುಗ್ದಿಲ್ಲ. ಅವ್ವ ಹೇಳಿಲ್ಲ ಕೊಡ್ಸಿದ್ದು?
ಏನು ಹೇಳಿಲ್ಲ, ನೀವು ಹೇಳಿಲ್ಲ ಅದನ್ನ.
ಹೇಳೇ ಇಲ್ಲ.
ಹೇಳಿಲ್ಲ.
ಅಪ್ಪ
ನಿಮ್ಮ ಅಪ್ಪನೇ ಹೇಳಿಲ್ಲ.
ಸುಮಿತ್ರಣ್ಣ ಇವು ಕಿವ್ಯಾನ ಹಾಕೋ ಹಾಕೋ ಅಂತ ಗಂಟು ಬಿದ್ಲು ಹೋದಿಂದಾಗಿಂದ.
ಹ್ಮ್ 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 ಹ್ಮ್
ಅದಕ್ಕ ಈಗ ಹಾಕೊಂತೀನಿ, ನೆಕ್ಸ್ಟ್ ಊರಿಗೆ ಬಂದ ಕೊಟ್ಟಕ್ಕಿನಿ ಅಂತಂದ ಹಾಕೊಂಬಂದಿನಿ.
ಹ್ಮ್ ಹ್ಮ್ ಇಲ್ಲ.
ನಂಬಿದಲ್ಲ? ನಂಬಿದೆ, ಬಕ್ರ ಆದಿ.
ಇಲ್ಲ, ನಾನು ನಂಬೇ ಇಲ್ಲಲ್ಲ. ಯಾಕಂದ್ರೆ ಅವ್ರ ಅವ್ರ ಹತ್ರ ದುಡ್ಡು ಇಲ್ಲ ಅಂತ ಅಂದಿ ನಾನು. ಏನ್ ಹೇಳಿದಿ?
ಹ್ಮ್
ಅವ್ರ ಹತ್ರ ದುಡ್ಡು ಇಲ್ಲ, ಅದೇನ್ ಕೊಡಿಸ್ತಾರ, ಜೋಗ್ಯದ ಇರ್ಬೋದು ಮತ್ತೆ ಅಂದಿಲ್ಲ.
ಅವ್ರ ಕಡೆ ದುಡ್ಡಿಲ್ಲ, ಎದಕ್ ಕೊಡ್ಸ್ಕೊಳಕ್ ಹೋದಿ ಅಂತ ಅಂದಿ ನೀನು.
ಅವನ್ ಅದನ್ನು ಅಂದಿಲ್ಲ. ಆಕಿ ಅದು ಬಂಗಾರ ಜೋಗ್ಯದ ಇರ್ಬೇಕನ್ಯ.
ಹಾ ಹಾ
ಆ ಬಂಗಾರದಂದ ಬಂಗಾರದವ್ರ ಹಂಗೆ.
ಇಲ್ಲ, ನಂಬಿದ್ ಬಕ್ರ ಬಕ್ರ ಮಾಡಿದೆ ನೀನು.
ಆಗ ನಿಮ್ಮ ಮಮ್ಮಿಗೆ ಯವ್ವ ಹೋಗಿ ಇನ್ನೊಂದು ಗ್ಲಾಸ್ ತಂಬ್ರ ಹೋಗು.
ಪೂರಾ ಗ್ಲಾಸ
ನಿಮ್ಮ ಮಮ್ಮಿಗೆ ಅದು ನಿಮ್ಮ ಮಮ್ಮಿ ಕೊಡು, ಕೊಟ್ಟ ಬಾ.
ಯಾ ಯಾರಿಗದ ನೀ ಏನಾರ ಸ್ವಲ್ಪ ಹಾಕಿದ್ದೆ.
ಹ್ಮ್
ತುಂಬೈತಿ.
ತುಂಬೈತಿ.
ಹಿಡಿ.
ನಂಗೆ ಇಲ್ಲಿ ಮಠ ಹಾಕ್ಬೇಕು,
ನೋಡಿಲ್ಲ ಯಾಕೆ ದೊಡ್ಡದು ತಗೊಂಬಂತಾಳ.
ನಂಗೆ ಇಲ್ಲಿ ಮಠ ಹಾಕ್ಬೇಕು.
ಇಲ್ಲ.